Hi friends, welcome back to my YouTube channel. ನಾನು ಲಕ್ಷ್ಮಿ. ಇವತ್ತು ಬುಧವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇದು ಡೈಲಿ ಬ್ಲಾಗ್ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ಸಾಯಂಕಾಲದವರೆಗಿನ ನನ್ನ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋನ ಸ್ವಲ್ಪನಾದ್ರು ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಾನು ದಿನ ಆಗ್ಲೂ ನೈಟು ಮಲಗಬೇಕಾದ್ರೆ ಫಿಶ್ಗೆ ಫುಡ್ ಹಾಕ್ಬಿಟ್ಟು ಮಲ್ಕೋತಿದ್ದೆ. ಆದರೆ ಇವತ್ತು ಮರ್ತ್ಬಿಟ್ಟು ಮಲ್ಕೊಬಿಟ್ಟಿದ್ದೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ನಾನು ಕೆಲಸ ಮಾಡ್ತಾ ಇರೋದೇ ಫಿಶ್ಗೆ ಫುಡ್ ಹಾಕೋಣ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಫಿಶ್ಶು ಪಾಪ ತುಂಬ ಹೊಟ್ಟೆ ಹಸ್ದಿತ್ತು ಅನಿಸುತ್ತೆ. ಹಾಕಿದ ತಕ್ಷಣವೇ ಎಷ್ಟು ಚೆನ್ನಾಗಿ ತಿಂತಾ ಇದ್ದಾವೆ ಬೇಗ ಬೇಗ ಅಂತ ಹೇಳ್ಬಿಟ್ಟು ನನಗೆ ಬೇಜಾರಾಯಿತು. ಬೇಗ ಹಾಕಬೇಕಿತ್ತು, ನೆನ್ನೆ ಎಲ್ಲ ಮರಿಬಾರ್ದಿತ್ತು ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಅವಕ್ಕೆ ಫಿಶ್ಗೆಲ್ಲ ಫುಡ್ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಅವು ಜೊತೆನೇ ಹಂಗೆ ಆಟ ಆಡಿಕೊಂಡು ನೋಡಿಕೊಂಡು, ಅದಾದಮೇಲೆ ಸಿಂಪಲ್ಲಾಗೆ ತಿಂಡಿ ಮಾಡೋಣ ಅಂತ ಬಂದೆ ಅಡುಗೆ ಮನೆಗೆ. ಇವತ್ತು ನನಗಿನ್ನೂ ನೆಗಡಿ ಸರಿ ಹೋಗಿಲ್ಲ, ನನ್ನ ಹಸ್ಬೆಂಡ್ಗಾಗಲಿ ನನಗೆ ಆಗಲಿ. ಅದಕ್ಕೋಸ್ಕರ ಲೈಟಾಗೆ ಬೆಳ್ಳುಳ್ಳಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಚಿತ್ರಾನ್ನನ ನಾನು ಮಾಡೋ ರೀತಿ ನೀವು ಮಾಡಿದ್ರೆ ಬಾಣ್ತಿದಿರ್ಗು ಈ ಚಿತ್ರಾನ್ನನ ಕೊಡ್ತಾರೆ. ಬಾಣ್ತಿದಿರ್ಗು ಕೊಡ್ಬೋದು ಇದನ್ನು. ಮತ್ತು ಶೀತ ಕೆಮ್ಮು ನೆಗಡಿ ಆಗಿದ್ರೂ ಈ ಥರ ಮಾಡ್ಕೊ ತಿನ್ನೋದ್ರಿಂದ ಒಳ್ಳೆಯದು. ಅದಕ್ಕೋಸ್ಕರ ನಾನು ಇಲ್ಲಿ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಈ ಥರ ಕುಟ್ಟಾಣಿ ಕಲ್ಲಲ್ಲಿ ಈ ಥರ ಕೆಚ್ಚಿ ಫ್ರೆಶ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇವಾಗ ಎಲ್ಲನೂ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನೂ ಅದೇ ಥರ ಮಾಡಿಕೊಂಡು ಇವಾಗ ಇಟ್ಕೊಂಡೆ. ಇದು ಮಾಡ್ಕೊಂಡು ಇಟ್ಕೊಂಡಾದಮೇಲೆ ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ನ ಇಟ್ಕೊಂಡು ಒಂದೂವರೆ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ಮೆಣಸನ್ನ ಹಾಕ್ಕೋತಾ ಇದ್ದೀನಿ. ಈ ಇವೆರಡೂ ಒಂದು ಮೀಡಿಯಮ್ ಉರಿನಲ್ಲಿ ಸ್ವಲ್ಪ ಅಂದರೆ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಈ ಥರ ಸಣ್ಣ ಉರಿ ಇಟ್ಕೊಂಡು ನೋಡ್ತಾ ಇದ್ದೀರಲ್ಲ, ಈ ಥರ ಹುರ್ಕೋಬೇಕು. ಈ ಥರ ಹುರ್ಕೊಂಡಿದ್ದಾದಮೇಲೆ ಇದನ್ನು ಸಣ್ಣದಾಗೆ ಪುಡಿ ಮಾಡ್ಕೊಂಡು ಬರಬೇಕು. ಈ ಥರ ಮಾಡಿಕೊಂಡು ಈ ಚಿತ್ರಾನ್ನಕ್ಕೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ಸ್ಟವ್ ಮೇಲೆ ಇಲ್ಲಿ ಬಾಣಲಿನ ಇಟ್ಕೊಂಡು ಅದಕ್ಕೆ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಬಾಣ್ತಿದಿರು ಕೊಡೋದಾದರೆ ಇದನ್ನು ತುಪ್ಪನೇ ಹಾಕಿ ಮಾಡ್ಕೋತಾರೆ. ಇಲ್ಲಿ ನಾವು ಎಲ್ಲ ತಿಂತಾ ಇರೋದ್ರಿಂದ ಸ್ವಲ್ಪ ತುಪ್ಪ, ಒಂದು 2-3 ಸ್ಪೂನಷ್ಟು ಎಣ್ಣೆನೂ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಇಲ್ಲಿ ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತಂದಮೇಲೆ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಬಳಸ್ತಾ ಇಲ್ಲ, ಒಣಮೆಣ್ಸಿನ್ಕಾಯಿನ ಬಳಸ್ತಾ ಇದ್ದೀನಿ. ಒಂದೆರಡು ಮೂರಷ್ಟು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನು ಹಂಗೇನೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಆದಮೇಲೆ ಇಲ್ಲಿ ನಾನು ಲಜ್ಜಿ ಇಟ್ಕೊಂಡಿದ್ದೀನಲ್ಲ ಬೆಳ್ಳುಳ್ಳಿನ ಒಂದೆರಡು ಗೆಡ್ಡೆಯಷ್ಟು, ಅದನ್ನು ಹಾಕ್ಕೊಂಡು ಈಗ ಎಣ್ಣೆಯಲ್ಲಿ ಚೆನ್ನಾಗೆ ಹುರ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಆಗಬೇಕು. ಅದಾದಮೇಲೆ ಇಲ್ಲಿ ನಾನು ಸ್ವಲ್ಪ ಅರಿಶಿಣನ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು, ಅಂದರೆ ಒಂದು ಟೀ ಸ್ಪೂನಷ್ಟು ಅರಿಶಿಣನ ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ಈಗ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ನಾನು ನೆನೆ ಹಾಕ್ಕೊಂಡಿದ್ದೆ, ಅದನ್ನು ಆ ರಸನೂ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಚಿತ್ರಾನ್ನ ಅಂದರೆ ಹುಳಿ ಇರಲೇಬೇಕು, ಅದಕ್ಕೋಸ್ಕರ ನಾನು ಹುಣಸೆ ಹುಳಿನ ಯೂಸ್ ಮಾಡ್ತಾಯಿದ್ದೀನಿ, ನಿಂಬೆಹಣ್ಣನ್ನ ಯೂಸ್ ಮಾಡ್ತಾಯಿಲ್ಲ.
ಅದಾದಮೇಲೆ ಇಲ್ಲಿ ಹುಣ್ಸೆಹಣ್ಣು ಬಿಡ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಹುರ್ದು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀವಲ್ಲ ಜೀರಿಗೆ ಮತ್ತು ಮೆಣಸಿನ ಪುಡಿನ, ಅದನ್ನು ಹಾಕ್ಕೊಂಡು ಒಂದು 2 ನಿಮಿಷ ಎಣ್ಣೆಲಿ ಬಾಡಿಸ್ಕೋಬೇಕು. ಈ ಥರ ಎಣ್ಣೆಲಿ ಬಾಡಿಸ್ಕೊಂಡಿದ್ದು ಆದಮೇಲೆ ಈಗ ನಾನು ಆಲ್ರೆಡಿ ಅನ್ನನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉದ್ದುದ್ರಾಗೆ ಆರಿಸ್ಕೊಂಡು ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಅನ್ನ ಎಲ್ಲನೂ ಉದುದ್ರಾಗೆ ಮಾಡ್ಕೊಂಡು ಮಾಡ್ಕೊಂಡು ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ಹಾಕ್ಕೊಂಡು ಇವಾಗ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಬೆಳ್ಳುಳ್ಳಿ ಚಿತ್ರಾನ್ನ ರೆಡಿ ಆಯ್ತದೆ. ತುಂಬಾ ಚೆನ್ನಾಗಿರುತ್ತೆ. ನೆಗಡಿ ಕೆಮ್ಮಲ್ಲೆಲ್ಲ ಈ ಥರ ಮಾಡ್ಕೊ ತಿಂದರೆ ಬೇಗ ಶೀತನೂ ಕಮ್ಮಿ ಆಗುತ್ತೆ, ಕೆಮ್ಮು ಹೋಗುತ್ತೆ. ಬಾಣ್ತಿದಿರ್ಗೂ ಕೊಡ್ತಾರೆ, ಒಂದು ಸಲ ಟ್ರೈ ಮಾಡಿ. ತಿಂಡಿ ಎಲ್ಲ ತಿನ್ಕೊಂಡಿದ್ದಾದಮೇಲೆ ಹಂಗೇ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡೋಷ್ಟೇ ಇರಲ್ಲ ಅಡುಗೆ ಮನೇನ. ತಿಂಡಿ ಮಾಡಿದಾಗ, ಅಡುಗೆ ಮಾಡಿದಾಗ ನಾನು 3 ಟೈಮು ಅಡುಗೆ ಮನೇನ ಕ್ಲೀನ್ ಮಾಡ್ಕೊತೀನಿ. ಸ್ಟವೆಲ್ಲ ಒರೆಸ್ಕೊಂಡಿದ್ದಾದಮೇಲೆ ಅಡುಗೆ ಮಾಡಿದ್ದೆಲ್ಲ ಪಾತ್ರೆ ಎಲ್ಲ ಇತ್ತು, ಅದನ್ನು ತೊಳ್ಕೊತಾ ಇದ್ದೀನಿ. ಅಲ್ಲಲ್ಲೇ ಕೆಲಸ ಮಾಡ್ಕೊಬಿಟ್ರೆ ಬೇಗ ಎಲ್ಲ ಕೆಲಸ ಮುಗಿಯುತ್ತೆ ಅಂತ ಅಂದ್ಬಿಟ್ಟು ಪಾತ್ರೆ ಎಲ್ಲನೂ ತೊಳ್ಕೊಂಡು, ಸಿಂಕ್ ಎಲ್ಲನೂ ತೊಳ್ಕೊಂಡು, ಆ ಕೆಲಸ ಎಲ್ಲನೂ ಮುಗಿಸ್ಕೊಂಡಿದ್ದಾದಮೇಲೆ ಹತ್ರ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡೂ ಬಂದಿತ್ತು 10-10 ರೂಪಾಯಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ತೆಗ್ದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, 10-10 ರೂಪಾಯಿ ಅಲ್ವಾ, ತೆಗ್ದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎರಡೂ ಒಂದೊಂದು ಕಟ್ಟನ್ನ ತೆಗ್ದು ಮಾಡ್ಕೊಂಡಿದ್ದೆ. ಅದನ್ನು ಇವಾಗ ಬಿಡಿಸಿ ಇಟ್ಕೊತಾ ಇದ್ದೀನಿ. ಈ ಥರ ಬಿಡಿಸಿ ಇಟ್ಕೊಬಿಟ್ರೆ ಅಡುಗೆ ಮಾಡಬೇಕಾದ್ರೆ ನಮಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತಗೊಂಡಾಗನೇ ಈ ಥರ ಕೊತ್ತಂಬರಿ ಮತ್ತು ಪುದೀನ ಯಾವುದೇ ಸೊಪ್ಪಾಗಲಿ ಬಿಡಿಸಿ ಮಾಡ್ಕೊಬಿಡ್ತೀನಿ. ಎಲ್ಲನೂ ಬಿಡಿಸಿ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಪ್ಲಾಸ್ಟಿಕ್ ಕಂಟೈನರ್ನ ತಗೊಂಡು ಅದ್ರ ಮೇಲ್ಗಡೆ ನಾನು ಪೇಪರ್ನ ಹಾಕ್ಕೊಂಡಿದ್ದೀನಿ. ನೀವು ನ್ಯೂಸ್ ಪೇಪರ್ ಹಾಕ್ಕೊಂಡ್ರು ಸರಿ ಹೋಗುತ್ತೆ. ಆ ಥರ ಹಾಕ್ಕೊಂಡು ಪೇಪರ್ನ ಅದ್ರ ಮೇಲೆ ನಾನು ಇಲ್ಲಿ ಕೊತ್ತಂಬರಿ ಮತ್ತು ಪುದೀನನ ಹಾಕೋತಾ ಇದ್ದೀನಿ. ಅವೆರಡನ್ನು ಹಾಕ್ಕೊಂಡು ಮೇಲ್ಗಡೆನೂ ನೀವು ಪೇಪರ್ನ ಹಾಕ್ಕೊಂಡು ಈ ಥರ ಮುಚ್ಚಳ ಮುಚ್ಚಿ ಸ್ಟೋರ್ ಮಾಡೋದ್ರಿಂದ ತುಂಬ ದಿನ ಬಳಕೆ ಬರುತ್ತೆ. ಯಾವುದೇ ನೀರು ಗೀರು ಆಗೋದು, ಕೊಳ್ತೋಗೋದು ಆ ಥರ ಏನೂ ಆಗೋಲ್ಲ. ಅದಾದಮೇಲೆ ಊರಿಂದ ನಾನು ಸಂಡೇ ಊರಿಗೆ ಹೋಗಿದ್ದೆ. ಅಲ್ಲಿಂದ ನುಗ್ಗೆಕಾಯಿನ ಕೊಟ್ಕಳ್ಸಿತ್ತು ನಮ್ಮಮ್ಮ, ಅಂದರೆ ನಮ್ಮ ತಾಯಿ ಕೊಟ್ಕಳ್ಸಿದ್ರಲ್ಲ, ಅದನ್ನು ನಾನು ಇವಾಗ ಈ ಥರ ಸಿಪ್ಪೆ ತೆಗೆದು ಬಿಡಿಸಿಟ್ಕೊತಾ ಇದ್ದೀನಿ. ನೈಟ್ ಸಾಂಬಾರಾದ್ರು ಮಾಡೋಕ್ಕಾಗುತ್ತೆ, ಇಲ್ಲಾಂದರೆ ನೈಟ್ ಮಾಡಲಿಲ್ಲ ಅಂತಂದರೆ ನೀವು ಬೇರೆ ದಿವಸ ಮಾಡಿಕೊಂಡ್ರು ಈ ಥರ ಬಿಡಿಸ್ಕೊಂಡು ಈ ಥರ ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕ್ಕೊಂಡು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ತುಂಬ ದಿನ ಬಳಕೆ ಬರುತ್ತೆ. ಇದನ್ನು ಈ ಥರ ಮಾಡೋದ್ರಿಂದನೂ ನೀವು ಯಾವತ್ತಾದ್ರೂ ಸಾಂಬಾರನ್ನ ಮಾಡ್ಕೋಬೋದು. ಇದೆಲ್ಲನೂ ಬಿಡಿಸಿ ಫ್ರಿಜ್ಗೆಲ್ಲ ಇಟ್ಟಾದಮೇಲೆ ನಾನು ಬಟ್ಟೆ ಎಲ್ಲನೂ ಒಗ್ದು ಒಣಗಾಕಿದ್ದೆ. ಅದನ್ನು ಎತ್ಕೊಬಂದು ಇವಾಗ ಸಾಯಂಕಾಲ ಆಗಿತ್ತಲ್ಲ, ಬಟ್ಟೆ ಎಲ್ಲನೂ ಮಡ್ಚಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಬಟ್ಟೆ ಎಲ್ಲನೂ ಮಡ್ಚಿಟ್ಕೊತಾ ಇದ್ದೀನಿ. ಬಟ್ಟೆ ಎಲ್ಲ ಮಡ್ಚಿಟ್ಕೊಬಿಟ್ರೆ ಅಡುಗೆ ಎಲ್ಲ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚಾದ್ಮೇಲೆ ಪೂಜೆನೂ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ಅಡುಗೆನೂ ಮಾಡ್ಕೊಂಡಿದ್ದಾಯಿತು. ನೈಟು ಊಟ ಎಲ್ಲ ಮಾಡಾದಮೇಲೆ ನನ್ನ ಮಗ ಬಾಮ್ಮ ಕೇರಮ್ ಆಡೋಣ ಅಂತ ಅಂದ್ಬಿಟ್ಟು ಕರೆದ. ಆಯಿತು ಅಂದ್ಬಿಟ್ಟು ಅವ್ನು ಹೊರಗಡೆ ಎಲ್ಲೂ ಬಿಡಲ್ಲ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಮನೆ ಒಳಗಡೆನೇ ಆಟ ಆಡ್ಸೋಣ, ಅವನಿಗೂ ಸ್ವಲ್ಪ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನ ಜೊತೆನೇ ಸ್ವಲ್ಪ ಕೇರಮ್ ಮಾಡಿದೆ. ಅವನು ಸ್ವಲ್ಪ ಖುಷಿ ಆದ, ಅವನಿಗೂ ಇಷ್ಟ ಆಯಿತು ಆಡಿಸಿದ್ದು. ಅದಾದಮೇಲೆ ಅವ್ನಿಗೆ ಆಡಿಸಿದ್ದೆಲ್ಲ ಆದಮೇಲೆ ಇಲ್ಲಿ ನಾನು ಒಂದು ಲೋಟ ನೈಟು ಮನ್ಗೋಕೆ ಮುಂಚೆ ಒಂದು ಲೋಟ ಬಿಸಿನೀರನ್ನ ಕುಡಿದ್ಬಿಟ್ಟು ಮನ್ಕೋತೀನಿ ನಾನು. ಬೆಳಗ್ಗೆಯಿಂದ ನಾವು ಏನೇ ಕೊಬ್ಬಿನಂಶನ ತಿಂದಿದ್ರೂ ಒಂದು ಲೋಟ ಬಿಸಿನೀರನ್ನ ಕುಡಿದ್ಬಿಟ್ರೆ ಅದು ಆರಾಮಾಗಿ ಡೈಜೆಷನ್ ಆಗಿಬಿಡುತ್ತೆ, ಅಂದರೆ ಕರ್ಗೋಗ್ಬಿಡುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಮನ್ಗೋಕೆ ಮುಂಚೆ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ಈ ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಪುಟ್ಟದೊಂದು ಕಿವಿ ಮಾತು.